Action. ಬನ್ನಿ ಸರ್. ಶಿವಮರಿ, ಆಫೀಸಿಗೆ ಹೊರಟೆ.
ಅಯ್ಯೋ, ಒಂದ್ ನಿಮಿಷ.
ಲೇಟ್.
ನಿಮ್ಗೆ ಇವತ್ತು ಆಫೀಸ್ಗೆ ಹೋಗಕ್ಕೆ ಯಾರು ಹೇಳಿದ್ದು? ಆಫೀಸು ಇಲ್ಲ, ಏನೂ ಇಲ್ಲ, ಬನ್ನಿ.
ಏನ್ ಮಾಡ್ತಾ ಇದ್ರಿ?
ಬನ್ನಿ, ಹೇಳ್ತೀನಿ. ನೋಡಿ, ಆ ಕಡೆಯಿಂದ ಬಂದು ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಅಲ್ಲ, ಏನಿದೆಲ್ಲ?
ಹ್ಮ್.
ಮುಂದಿನ ತಿಂಗಳ 9ನೇ ತಾರೀಕು ಅಂತೆ.
ನಿಮ್ ಕಾಲಿಗೆ ಒಳಗೆ.
ಮುಂದಿನ ತಿಂಗಳ 9ನೇ ತಾರೀಕು.
ಏನಿದು ಅಂತ ಹೇಳಿ.
ರೀ.
ಆಕ್ಷನ್.
ಪಂಕಜ ಮುಖಿಯರೆಲ್ಲರೂ ಬಂದು ಲಕ್ಷ್ಮಿ ವೆಂಕಟರಮಣ ಗಾರುತಿ ಎತ್ತೀರೆ. ಪಂಕಜ ಮುಖಿಯರೆಲ್ಲರೂ ಬಂದು ಲಕ್ಷ್ಮಿ ವೆಂಕಟರಮಣ ಗಾರುತಿ ಎತ್ತೀರೆ.
ಖುಷಿ ಸರ್.
ಪಂಕಜ ಮುಖಿಯರೆಲ್ಲರೂ ಬಂದು ಲಕ್ಷ್ಮಿ ವೆಂಕಟರಮಣ ಗಾರುತಿ ಎತ್ತೀರೆ. ಪಂಕಜ ಮುಖಿಯರೆಲ್ಲರೂ ಬಂದು ಲಕ್ಷ್ಮಿ ವೆಂಕಟರಮಣ ಗಾರುತಿ ಎತ್ತೀರೆ. ನೀವೇ ತಗೊಳ್ಳಿ. ಕಟ್ಟಿ.
ಟೇಕಲ್ಲಿ ಕರೆಂಟ್ ಬಂದಿದೆ, ಹಾಕಬೇಕು ಶಾಟು.
ಜಾನ್ವಿ ಪೇಷನ್ಸ್ ಇದೆ, ಚಂದನಂಗಿಲ್ಲ.
ರೆಡಿ, ಆಯ್ತು. ನೀವು ಮಾಡಿ.
ಈಗೇನು ಎಲ್ಲ ಮುಗೀತಾ ಅಥವಾ ಇನ್ನೇನಾದ್ರು ಬಾಕಿ ಇದೆಯಾ?
ಮುಗೀತು.
ಹೌದಾ? ಹಾಗಾದ್ರೆ ಎಲ್ಲಿ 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 ನೀವು ಹೀಗೆ ಬನ್ನಿ.
ಅಯ್ಯೋ, ನಾನು ಯಾಕ್ರಿ?
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ನನ್ನ ಯಾಕೆ ಕೂಡಿಸ್ತಿದ್ದೀರಾ? ಏನಿದೆಲ್ಲ?
ಅಯ್ಯ, ಈಗ ನೀವು ಇಷ್ಟೊತ್ತು ನನ್ನ ಆಯುಷ್ ವೃದ್ಧಿ ಆಗಬೇಕು, ನಾನು ಗಟ್ಟಿಯಾಗಿರ್ಬೇಕು ಅಂತೆಲ್ಲ ಕೇಳ್ಕೊಂಡ್ರಿ ತಾನೆ? ಹಾಗೆ ನಾನು ನಿಮ್ಮ ಆಯುಸ್ಸು ವೃದ್ಧಿ ಆಗಬೇಕು, ನಾನು ಉಸಿರಿರೋ ತನಕನಾದ್ರೂ ನೀವು ನನ್ನ ಜೊತೆನೇ ಇರಬೇಕು ಅಂತ ಕೇಳ್ಕೊಬಾರ್ದಾ? ನೋಡಿ, ನೀವು ನಿಮ್ಮ ತಂದೆ ತಾಯಿ ಕುಟುಂಬ ಎಲ್ಲರನ್ನೂ ಬಿಟ್ಟು ನನ್ನ ಜೊತೆ ಒಂದು ಬಾಳು ಹೂಡಕ್ಕೆ ಇಲ್ಲಿ ಬಂದಿದ್ದೀರಿ. ಹಾಗಿದ್ಮೇಲೆ ಪಾದ ಪೂಜೆ ನಾನು ಮಾಡಲೇಬೇಕು ತಾನೆ?
ಅಯ್ಯೋ ರೀ, ಹಾಗೆಲ್ಲ ಮಾಡಬಾರ್ದು. ಈ ಥರ ಯಾವ ಸಂಪ್ರದಾಯದಲ್ಲೂ ಇಲ್ಲ.
ಯಾವ ಸಂಪ್ರದಾಯದಲ್ಲಿ ಇಲ್ಲ ಅಂದ್ರೆ ಏನಾಯಿತು? ಇವತ್ತಿಂದ ಸಂಪ್ರದಾಯ ಶುರು ಮಾಡೋಣ. ಎಲ್ಲಿ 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 ನೀವು ಕಾಲಿಡಿ.
ಬೇಡ ರೀ, ನನ್ನ ಮಾತು ಕೇಳಿ.
ಚಿನ್ಮರಿ, ನೋಡಿ, ನೀವು ನನ್ನ ಬದುಕಿನ ಆಸರೆ, ಅರ್ಥ ಎಲ್ಲ ನೋವೇ. ನನ್ನ ಹೃದಯದ ಬಡಿತದಲ್ಲಿ, ಪ್ರತಿ ಬಡಿತದಲ್ಲೂ ನಿಮ್ಮ ಹೆಸರೇ ಇದೆ. ಹಾಗಿದ್ಮೇಲೆ ಇಷ್ಟು ಮಾಡದೇ ಇದ್ರೆ ಏನು? ಗಂಡ ಅಂದ್ಕೊಂಡ್ಮೇಲೆ, ಸಾರಿ ಸಾರಿ, ಗಂಡ ಹೆಂಡತಿ ಅಂದಮೇಲೆ,
ಆಕ್ಷನ್.
ಗಂಡ ಹೆಂಡತಿ ಅಂದಮೇಲೆ ಎಲ್ಲದರಲ್ಲೂ ಸಮಾನತೆ ಇರಬೇಕಲ್ವಾ? ಕಾಲಿಡಿ. ನೋಡಿ,
ನೋಡಿ ನೋಡಿ ನೋಡಿ.
ಡೈಲಾಗು ನನ್ನ ಬದಿ.
ನಾನು ಒಂಟಿ ಬದುಕಿದ್ರೆ.
ಹಾಂ, ರೆಡಿ.
ಹಾಂ, ಇಡೋದ್ರಿಂದ ರೆಡಿ.
ಮೇಡಮ್, ಸೀರೆ ಸ್ವಲ್ಪ ಮೇಲೆ ಎತ್ತಿ.
ಬೇರೆ ಡೈಲಾಗ್ ಮಿಸ್ ಮಾಡಿದ್ರೆ ಹೇಳಿ ಅಣ್ಣ.
ಖುಷಿಯಾಗಿರೋ ಸಮಯ.
ಇದೇನಿದು, ಖುಷಿಯಾಗಿರೋ ಸಮಯದಲ್ಲೂ ಹೀಗೆ ಕಣ್ಣೀರು ಹಾಕ್ತಿದ್ರೆ ಹೇಗೆ? ಹಾಂ.
ಇದು ತುಕ್ಕಕ್ಕಲ್ಲ ರೀ, ಖುಷಿ.
ಅಲ್ಲಿಂದ ಅಲ್ಲಿಂದ ಅಲ್ಲಿಂದ. ಹಾಂ,
ಒಂಚೂರು ಗ್ಲಿಸ್ರಿನ್ ಕೊಡಿ.
ರೆಡಿ ರೆಡಿ.
ಕೊಡಿ ಮಿಸ್ಟರ್ ಅಂಡ್ ಮಿಸ್ಸಸ್ ಧನ್ಪಾಲ್.
ಕಣ್ ತುಂಬಿದೆ, ಬಟ್
ಹೊರಗಡೆ ಬರಲಿ. ರೆಡಿ.
ಹೊರಗಡೆನೂ ಬರೋದು ಬೇಡ, ಕಣ್ಣೊಳಗೆ ಇನ್ನೂ ಜಾಸ್ತಿ ತುಂಬಿಕೊಂಡಿದೆ.
ಬಂದು ಬಿಡುತ್ತೆ.
ಹಾಂ, ನೆಕ್ಸ್ಟ್
ಫಸ್ಟ್ ಅರ್ಶಿನ ಹಾಕಬೇಕು. ಎನಿವೇಸ್ ಪರವಾಗಿಲ್ಲ, ನಿಮ್ಗೆ ಏನಿವೆ
ಸರ್, ಅದೇ.
ಹಾಕ್ಬಿಟ್ಟೆ ನಾನು, ನನಗೇನು ಗೊತ್ತಿರೋದು.
ಗೊತ್ತಿಲ್ಲ. ಈ ಕಡೆ ಈ ಬೆಳಗ್ಗೆ ಹಾಕು. ಇಲ್ಲ, ಸರಿ ಹೋಗಲ್ಲ. ಸಾಕು.
ಹಾಂ, ನೆಕ್ಸ್ಟ್ ಡೈಲಾಗು.
ಕಣ್ಣೀರಲ್ಲ ಅಂತ ಹೇಳ್ತಾರೆ. ನಾನು ದೇವರನ್ನ ದೇವರ ಹತ್ರ ಕಂಡವ್ರು ಏನು ಗೊತ್ತಿಲ್ಲ, ಆದ್ರೆ ನೀವು ಮಾತ್ರ ದೇವತೆನೆ.
ಹಾಂ ಹಾಂ,
ಬರಿದಾದ ನನ್ನ ಬಾಳಿಗೆ ಬಂದಿರೋ ಅದೃಷ್ಟ ದೇವತೆ ನೀವು.
ಅಯ್ಯೋ, ಅಷ್ಟೊತ್ತಿಗೆ ನೀವು ಮುಗಿಸಿ.
ಮುಗಿಸ್ಬಿಟ್ಟಿರ್ತೀನಿ ನಾನು.
ಹಾಂ ಸರಿ.
ಮಂಗಳಾರತಿ ಎಲ್ಲ ಮಾಡೋಕ್ಕಿಲ್ಲಲ್ಲ, ಇದೆರಡು ಹಾಕ್ತೀನಿ, ಇದು
ಹಾಂ, ಓಕೆ ಓಕೆ.
ಅಣ್ಣ,
ರೆಡಿ.
ಹಾಕ್ತೀನಿ.
ಕಂಕಣ ಕಟ್ಟಿಸ್ಕೊಬೇಕು.
ನಾನು ಕಟ್ಟಿಸ್ಕೋಬೇಕಾ?
ಹಾಂ, ಕಂಕಣ ಇತ್ತು.
ಕಟ್ಟಿಸ್ಕೊಂಡು ಕುಂಕುಮ ಹಾಕೋಬೇಕು.
ಅವಾಗ ಇದೆರಡು ಮಾಡಿಬಿಟ್ಟು ನಾನು
ಕುಂಕುಮ ಕುಂಕುಮ ಹಾಕೋಬೇಕು.
ಅವಾಗ ಅದೆಲ್ಲ ಮಾಡ್ತೀನಿ. ಅವಾಗ ಕೊನೆಗೆ
Ready.
Okay okay okay, ready ready, ಮಾಡಿ ಮಾಡಿ.
ಏನಾಗಿಲ್ಲ ಬೇಡ.
ನಾನೆಲ್ಲ ರೆಡಿ.
ರೆಡಿ.
ರೋಲಿಂಗ್.
Roll roll roll.
Rolling.
Action.
ದುಃಖಕ್ಕೆಲ್ಲ ಇರಲಿ, ಖುಷಿಗೆ. ನಾನು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ದೀನೋ ನನಗೆ ಗೊತ್ತಿಲ್ಲ, ಆದರೆ ದೇವರಂಥ ಗಂಡ ನನಗೆ ಸಿಕ್ಕಿದ್ದೀರ.
ಚಿನ್ನುಮರಿ, ನಾನು ದೇವರಂಥ ಗಂಡನೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ನೀವು ನನ್ನ ಬಾಳಿನ ದೇವತೆ. ಒಂಟಿಯಾಗಿದ್ದ ನನ್ನ ಬಾಳಿಗೆ ಜೊತೆಯಾಗಿ ಬಂದಂಥ ಅದೃಷ್ಟದ ದೇವತೆ ನೀವು.
ಆಯ್ತು ಬಿಡಿ.
ಕರ್ಪೂರ ಇಲ್ಲ, ಹಚ್ಚಕ್ಕಾಗಿಲ್ಲ, ಕಂಕಣ ಕಟ್ಟಿಸ್ಕೊಂಡ್ಬಿಡ್ತೀನಿ.
ಅದೇನು ಬೇಡ ಬಿಡಿ. ಕಂಕಣ ಕೊಡಿ.
ಕೊಡು.
ಸಾಕು ಬಿಡಿ ಸರ್, ಪೂಜೆ ಇದು ಕಡೆ.
ಕೊಟ್ಬಿಡ್ತೀನಿ, ನೀವು ಮಾಡಬೇಡಿ.
ಸರಿ, ನೀವೀಗ ಕೂತಿರಿ, ನಾನು ಹೋಗಿ ಟಕ್ಕಂತ ನಿಮ್ಗೆ ಏನೇನು ಬೇಕೋ ಎಲ್ಲ ಅಡುಗೆ ಮಾಡ್ತೀನಿ.
ಸರಿ. ನೋ ವೇ, ಇವತ್ತು ನೀವು ಕೂತಿರ್ಬೇಕು, ನಾನು ಎಲ್ಲ ಅಡುಗೆನೂ ಹಿಂಗೆ ರೆಡಿ ಮಾಡ್ಕೊಂಬರ್ತೀನಿ.
ಏನಿಲ್ಲ, ನಾನೇ ಮಾಡಬೇಕು. ನೀವು ಇದಕ್ಕೂ ಬೇಡ ಅಂತೆಲ್ಲ ಹೇಳೋ ಹಾಗಿಲ್ಲ.
ಚಿನ್ನು ಮರಿ, ಇವಾಗ ನಿಮ್ಮ ಕೈಲಿ ನಾನು ಕಂಕಣ ಕಟ್ಟಿಸ್ಕೊಂಡೆ ತಾನೆ, ಪೂಜೆ ಬೇರೆ ಮಾಡಿಸ್ಕೊಂಡಿದ್ದೀನಿ ಅಂದಮೇಲೆ ನಾನು ರಿಟರ್ನ್ ಗಿಫ್ಟ್ ಏನಾದ್ರು ಕೊಡಬೇಕು. ಇದೇ ರಿಟರ್ನ್ ಗಿಫ್ಟ್. ನೀವು ಇಲ್ಲೇ ಕೂತ್ಕೊಂಡು ಏನು ಬೇಕು ಅದನ್ನ ಆರ್ಡರ್ ಮಾಡಬೇಕು. ನಾನು ಹೋಗಿ ಬೇಗ ಬೇಗ ಮಾಡ್ಕೊಂಬರ್ತೀನಿ. ಏನು ಆರ್ಡ್ರು ಬೇಗ ಹೇಳಿ, ಏನು ಬೇಕು?
ರೀ.
ಇಲ್ಲ.
ಹಡ್ಸಿರೋ ಬಿಸಿಬೇಳೆ ಬಾತು, ಫ್ರೆಶ್ ಜಾಮೂನ್ ಇದೆ.
ಏ ಸಾಕು.